ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿವತ್ತು ಇದೇನಿದು ಅಂತ ಕೇಳ್ತಾ ಇದ್ದೀರಾ? ಏನು ಹೇಳಿ ನೋಡೋಣ. ನಮ್ಮ ಸಾಂಪ್ರದಾಯಿಕವಾದಂಥ ತಿಂಡಿ ಇದು. ತಿಂಡಿ ಅಂದರೆ ಊಟ, ಅಂದರೆ ಸಿಹಿ ತಿಂಡಿ, ಅಂದರೆ ಸಾಂಪ್ರದಾಯಿಕವಾಗಿ ಮಾಡುವಂಥ. ಮೊದಲೆಲ್ಲ ಇರಲಿಲ್ಲ ಬೂಂದಿ ಗೀಂದಿ ಎಣ್ಣೆ ಗಿಣ್ಣೆ ಎಲ್ಲ ಅಷ್ಟೆಲ್ಲ ಬಳಸ್ತಾ ಇರಲಿಲ್ಲ ಅಲ್ವಾ, ಅವಾಗ ಮಾಡ್ತಾ ಇದ್ದಿದ್ದು ಮಾದಲಿ. ಮಾದಲಿನ ಯಾವ ಥರ ಮಾಡೋದು? ಮಾದಲಿನ ಕಡಲೆಬೇಳೆಯಿಂದ ಕೂಡ ಮಾಡ್ಬೋದು ಅಂತ ದಿಢೀರಾಗಿ ಮಾಡೋಕ್ಕೆ ಈ ಬಿಸಿಲುಗಾಲದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಮಾಡೋ ಮೆಥಡ್ ಆ ಥರ ಇದೆ. ಇಲ್ಲಿ ಒಂದು ಅರ್ಧ ಕೆ ಜಿ ಕಡಲೆಬೇಳೆ ನಮ್ಮ ತಂಗಿ ಮಾಡಿರೋದು ಈ ರೆಸಿಪಿ. ನಮ್ಮ ತಂಗಿ ಹೇಗೆ ಮಾಡ್ತಾಯಿದ್ದಾಳೆ ಅಂತ ನೋಡೋಣ. ಅರ್ಧ ಕೆ ಜಿ ಕಡಲೆಬೇಳೆ ತೊಗೊಂಡಿದ್ದಾಳೆ. ಅರ್ಧ ಕೆ ಜಿ ಕಡಲೆಬೇಳೆ ತೊಗೊಂಡು ಅದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಕುಕ್ಕರಲ್ಲಿ ಹಾಕಿ ಅದ್ರ ಮೇಲೆ ಒಂದು ಎರಡು ಇಂಚು ನೀರು ಹಾಕಿ ಒಂದು ನಾಲ್ಕು ವಿಷಲ್ ಒಡಿಸೋದು. ಮಾಮೂಲಿಯಾಗಿ ಕಡಲೆಬೇಳೆ ಬೇಯಬೇಕು ಚೆನ್ನಾಗಿ, ಬೇಯೋ ಥರ ಒಂದು ನಾಲ್ಕು ವಿಷಲ್ ಒಡಿಸಿ, ಮೂರು ಒಡಿಸಿದ್ರು ಬೇಯುತ್ತೆ. ತುಂಬ ಪಾಯಸ ಥರ ಆಗೋದೇನು ಬೇಡ, ಬೆಂದರೆ ಸಾಕು. ನೋಡಿ ಇವಾಗ ಬೆಂದಿದೆ, ಇವಾಗ ತೋರಿಸ್ತಾಳೆ ಯಾವ ಥರ ಬೆಂದಿದೆ ಅಂತ ನೋಡಿ. ಈ ಥರ ಇದಕ್ಕೇನು ಹಾಕೋಂಗಿಲ್ಲ, ಬರೀ ಕಡಲೆಬೇಳೆನ ಈ ಥರ ಬೇಯಿಸ್ಬೇಕಷ್ಟೇ. ನೋಡಿ ಒಂದು ಎರಡು ಮೂರು ವಿಷಲ್ ಹೊಡೆಸಿದ್ರೆ ಇಷ್ಟು ಬೇಯುತ್ತೆ. ಆ ನೀರು ಮೇ ಕಡಲೆಬೇಳೆ ಮೇಲೆ ಒಂದು ಎರಡು ಇಂಚು ನೀರಿತ್ತಲ್ಲ, ಅದನ್ನು ಬಸ್ಕೊಂಬಿಡೋದು, ಇದನ್ನು ಸಾರು ಮಾಡ್ಕೊಳ್ಳೋದು. ಇದು ಕಡಲೆಬೇಳೆ ಮಾತ್ರ ಬೇಕು ನಮಗೆ. ಕಟ್ಟನ್ನು ನಾವು ಬೇಳೆ ಕಟ್ಟನ್ನು ಕಟ್ಟಿನ ಸಾರು ಮಾಡ್ಕೋತೀವಲ್ಲ ಹೋಳಿಗೆ ಮಾಡಿದಾಗ, ಆ ಥರ ಕಟ್ಟಿನ ಸಾರು ಮಾಡ್ಕೊಳ್ಳೋದು. ಈ ಬೆಂದಿರೋ ಕಡಲೆಬೇಳೆನ ಯಾವ ಥರ ಮಾದಲಿ ಮಾಡೋದು? ಸಿಹಿ ತಿಂಡಿ ಹೆಸರು ಮಾದಲಿ, ಆಯಿತಾ. ಈಗ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಾಕಬೇಕು, ಮತ್ತು ಧೂಳು ಬರಬಾರ್ದು. ಟ್ರಾಫಿಕ್ಕು ನಮ್ಮ ಗಾಡಿಗಳು ಓಡಾಡ್ತಾವಲ್ಲ ಬೆಂಗಳೂರಲ್ಲಿ, ಆ ಥರ ಇದ್ದರೆ ಒಣಗಾಕೋದು ಕಷ್ಟ. ಆವಾಗ ನಾವು ಮೇಲೆ ಒಂದು ಮಲ್ಪಂಚೆನ ಹೊಚ್ಚಬೇಕು. ಇಲ್ಲಿ ಇದು ಮಲೆನಾಡಲ್ಲಿ ಹಳ್ಳಿನಲ್ಲಿ ಮಾಡ್ತಾ ಇರೋದ್ರಿಂದ ಅಲ್ಲಿ ಧೂಳು ಗೀಳು ಏನೂ ಬರಲ್ಲ. ಮೇಲೆ ಟೆರೆಸ್ ಮೇಲೆ ಫುಲ್ ಮೇಲೆ ಒಣಗಾಕ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಅಲ್ಲಿ ಒಂಚೂರು ಧೂಳು ಬರಲ್ಲ, ಸ್ವಚ್ಛವಾದ ವಾತಾವರಣ ಇರುತ್ತೆ. ಅಲ್ಲಿ ನೋಡಿ ಈ ಥರ ಮೇಲೆ ಒಣಗಾಕಿದ್ರೂ ಅವಳು ಮೇಲೊಂದು ಪಂಚೆ ಮುಸ್ತಾಳೆ, ಒಂದು ತೆಳುವುದು ಪಂಚೆ. ಬಿಸಿಲು ಇವಾಗ ಬಿಸಿಲು ಕಾಲ ಅಲ್ಲ, ಚೆನ್ನಾಗಿ ಒಣಗುತ್ತೆ. ಇದನ್ನು ಬೇರೆ ಕಾಲದಲ್ಲಿ ಮಾಡೋಕ್ಕಾಗಲ್ಲ, ಕಡಲೆಬೇಳೆಯಿಂದ ಮಾಡೋವಂಥದ್ದು. ಯಾಕಂದರೆ ಈ ಥರ ಬಿಸಿಲಿಗೆ ಒಣಗಬೇಕಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಬಿಸಿಲಲ್ಲಿ ಒಣಗಾಕ್ಬಿಟ್ಟು ನೀಟಾಗಿ ಬೇಕಾದರೆ ಮೇಲೆ ಒಂದು ತೆಳುವುದು ಮಲ್ಪಂಚೆ ಇದ್ದರೆ ಅದನ್ನು ಹೊಚ್ಚಿದ್ರೆ ನೋಡಿ ಹೀಗೆ ಒಣಗುತ್ತೆ. ಒಂದು ದಿವಸಕ್ಕೆ ಸಾಯಂಕಾಲ ಅಷ್ಟೊತ್ತಿಗೆ ಹಿಂಗೆ ಒಣಗಿದೆ. ಎಷ್ಟು ಬಿಸಿಲಿರಬೇಕು ನೀವು ನೀವು ನೋಡಿ. ಇನ್ನೂ ಒಂದು ದಿವಸ ಒಣಗಾಕಿದ್ರು ಆಯಿತು. ಒಟ್ಟು ಇಷ್ಟು ಒಣಗಿದ್ರೆ ಸಾಕು. ಹೆಂಗೆ ಅಂದರೆ ಇವಾಗ ಮಿಕ್ಸಿನಲ್ಲಿ ಪುಡಿ ಮಾಡಿದ್ರೆ ನಾವು ಪುಡಿ ಪುಡಿ ಆಗುತ್ತಲ್ಲ ತರಿ ತರಿಯಾಗಿ, ಆ ಥರ ಪುಡಿ ಮಾಡೋಕ್ಕೆ ಈ ಥರ ಒಣಗಿದ್ರೆ ಸಾಕು. ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ. ಸಾಯಂಕಾಲ ಅಷ್ಟೊತ್ತಿಗೆ ಅಷ್ಟು ಬಿಸಿಲಿದೆ, ಚೆನ್ನಾಗಿ ಒಣಗ್ಕೊಂಡಿದ್ದಿಲ್ಲ. ಇವಾಗ ಇದನ್ನು ಕೆಳಗಡೆ ತೊಗೊಂಡು ಬಂದು ಯಾವ ಥರ ಮಾಡ್ತಾಳೆ ಅಂತ ನೋಡೋಣ. ನಾವು ಆ್ಯಕ್ಚುಲಿ ಮಾದಲಿನ ಮಾಡೋದು ಗೋಧಿಯಿಂದ ಅಲ್ವಾ, ಗೋಧಿ ನೆನೆಸಿ ಅದರಿಂದ ಮಾಡ್ತಾರೆ. ಅದು ದೊಡ್ಡ ಲಾಂಗ್ ಪ್ರೊಸ ಪ್ರೊಸೆಸ್ ಅದು. ಈಗ ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದಾಳೆ. ಇದು ಮಿಕ್ಸಿಗೆ ಹಾಕ್ಕೊಂಡು ಯಾವ ಥರ ಮಾಡ್ತಾಳೆ ಮಾದಲಿ ಅಂತ ನೋಡೋಣ. ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಗೊತ್ತಾಗುತ್ತೆ. ಅರ್ಜೆಂಟಿಗೆ ಮಾಡ್ಕೊಳ್ಳೋವಂಥದ್ದು, ಅರ್ಜೆಂಟಿಗೆ ಅಂದರೆ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ ಇದಕ್ಕೆ. ಸ್ವಲ್ಪ ಬಿಸಿಲು ಬೇಕು ನಮಗೆ, ಬಿಸಿಲು ಬೇಕು, ಧೂಳು ಬರಬಾರ್ದು ನಾವು ಬಿಸಿಲಿಗೆ ಹಾಕಿದಾಗ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಆಯಿತು. ನುಣ್ಣಗೆ ಪೌಡ್ರ್ ಮಾಡಿಕೊಂಡ್ರೂ ಆಯಿತು. ತುಂಬ ತರಿ ತರಿ ಆದರೂ ಚೆನ್ನಾಗಿರಲ್ಲ, ಪೌಡ್ರ್ ಥರ ಮಾಡಿಕೊಂಡ್ರೆ ಆಯಿತು, ಅದೇ ಚೆನ್ನಾಗಿ ಬರುತ್ತೆ ಪುಡಿ. ಆ ಥರ ಮಾಡ್ಕೊಬೇಕು. ನೋಡಿ, ಈ ಥರ ಗೊತ್ತಾಗ್ತಾಯಿದೆ ಇವಾಗ ಯಾವ ಥರ ಅಂತ. ಹಾಂ, ಈ ಥರ ನೋಡಿಕೊಂಡ್ರೆ ಕೈ ಹಾಕಬಾರ್ದು ಅವಳು ನೋಡಿರಿ ಅಂದರು ಕೈ ಹಾಕ್ತಾಯಿದ್ದಾಳೆ, ಹಾಕಬಾರ್ದು ಆ ಥರ. ಅವಳಿಗೆ ಹೇಳಬೇಕು ಈ ಥರ ಹಾಕಬಾರ್ದು ಕೈನ ಅಂತ. ಆನ್ ಮಾಡಿ ಹಾಕಿ ಮಿಷಿನ್ನು ಮಿಕ್ಸಿ ಓಡಿಸ್ಬೇಕಾದ್ರೆ ಕೈ ಹಾಕಿದ್ದಾಳೆ, ಆ ಥರ ಮಾಡಬೇಡಿ, ನೀವು ಆಫ್ ಮಾಡಿ ನೋಡಿ. ಮತ್ತು ಬೆಲ್ಲನ ಅದಕ್ಕೆ ಸರಿಯಾಗಿ ಅರ್ಧ ಕೆ ಜಿ ಕಡಲೆಬೇಳೆಗೆ ಅರ್ಧ ಕೆ ಜಿ ಕಡಲೆಬೇಳೆ ಸಿಹಿ ಅಥವಾ ಮುಕ್ಕಾಲು ಕೆ ಜಿ, ತುಂಬ ಸಿಹಿ ತಿನ್ನೋರು ಮುಕ್ಕಾಲು ಕೆ ಜಿ ಬೆಲ್ಲನ ಆ ಪುಡಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. ಜ ಜಜ್ಕೊಂಡು ಈ ಪುಡಿ ಮಿಕ್ಸಿಗೆ ಹಾಕಿರೋ ಪುಡಿ ಜೊತೆಗೆ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಕೈಯಲ್ಲಿ ಈ ಥರ ಕಲಿಸ್ಕೊಬೇಕು. ಮಿಕ್ಸಿ ಮಾಡಿರೋ ಪುಡಿನೂ ಬೆಲ್ಲನೂ ಈ ಥರ ಕರ್ಗ ಕಲಿಸ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕ್ಕೋಬೇಕು. ಅದೆರಡು ಚೆನ್ನಾಗಿ ಹೊಂದ್ಕೋಬೇಕಲ್ಲ, ಅದಕ್ಕೋಸ್ಕರ ಚ ನಾವು ಇವಳು ಇನ್ನೂ ದಪ್ಪ ದಪ್ಪ ಜಜ್ಜಿದ್ದಾಳೆ, ಇನ್ನೂ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಜಜ್ಜಬೇಕು ಬೆಲ್ಲನ. ಚೆನ್ನಾಗಿ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸಿ ಆಗುತ್ತೆ. ಇನ್ನು ತುರಿಯೋ ಮನೇಲಿ ತುರ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೋದು ಈಸಿಯಾಗಿ. ಮಿಕ್ಸಿ ಬ್ಲೇಡ್ ಏನೂ ಹಾಳಾಗಲ್ಲ ಆವಾಗ. ಇದನ್ನು ಸ್ವಲ್ಪ ಸ್ವಲ್ಪ ತಿರ್ಗಾ ಮಿಕ್ಸಿಗೆ ಹಾಕ್ಕೊಂಡು ನಾವು ರೆಡಿ ಮಾಡ್ಕೋಬೇಕು. ಬೆಲ್ಲ ಇವಳು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದಾಳೆ. ಇವ್ರು ಯಾಕೆಂದರೆ ಇವರು ಬೆಲ್ಲ ಜಾಸ್ತಿ ತಿಂತಾರೆ ಇವ್ರ ಮನೇಲಿ. ನಾವು ಇಷ್ಟು ನಾವು ಸಮ ಸಮ ತೊಗೋತೀವಿ, ಅರ್ಧ ಕೆ ಜಿಗೆ ಅರ್ಧ ಕೆ ಜಿ. ಇಲ್ಲಿ ಕೊಬ್ಬರಿ ತುರಿದು ರೆಡಿ ಮಾಡಿ ಇಟ್ಕೋತಾ ಇದ್ದಾಳೆ. ಒಣಕೊಬ್ಬರಿ ಇದು, ಹಸಿ ಕೊಬ್ಬರಿ ಅಲ್ಲ, ಒಣಕೊಬ್ಬರಿನ ತುರಿದಿಟ್ಕೋಬೇಕು. ಮತ್ತು ಶುಂಠಿ ಪುಡಿ, ಏಲಕ್ಕಿ, ಗಸಗಸೆ ಅದನ್ನೆಲ್ಲ ಪುಡಿ ಮಾಡಿ ಈ ಗಸಗಸೆನ ಹುರ್ಕೋಬೇಕು, ಮಸಾಲೆ ಥರ ಹುರ್ಕೋಬೇಕು. ಮತ್ತು ಶುಂಠಿ ಪುಡಿ ಮನೇಲಿ ರೆಡಿ ಇರುತ್ತೆ, ಡ್ರೈ ಜಿಂಜರ್ ಪೌಡರ್ ಅಂತ, ಅದನ್ನು ರೆಡಿ ಮಾಡ್ಕೊಬೇಕು. ಇಲ್ಲ ಅಂದರೆ ಈ ಥರ ಒಣಕೊಬ್ಬರಿನ ಮೇಲೆ ಉದುರಿಸ್ಕೊಬೇಕು. ಉದುರಿಸ್ಕೊಂಡು ಇದಕ್ಕೆ ಮೇಲೆ ಹುರಿದಿರುವಂಥ ಗಸಗಸೆನ ಪುಡಿ ಮಾಡಿ ಮಿಕ್ಸಿನಲ್ಲಿ ಅದನ್ನು ಹಾಕೋಬೇಕು. ಮತ್ತು ಶುಂಠಿ ಪುಡಿ ಹಾಕ್ಕೋಬೇಕು, ಏಲಕ್ಕಿ ಹಾಕ್ಕೋಬೇಕು ಪುಡಿ ಮಾಡಿ. ಹಾಕ್ಕೊಂಡ್ರೆ ಇದು ನೋಡಿ ಈ ಥರ ಪುಟಾಣಿ ಒಂದೊಂದು ಅಲ್ಲೊಂದು ಇಲ್ಲೊಂದು ಬಾಯಿಗೆ ಸಿಗೋ ಥರ ಒಂದೊಂದು ಪುಟಾಣಿ ಚಂದ ಚಂದ ಅನ್ನೋದಕ್ಕಿಂತ ಬಾಯಿಗೆ ಸಿಗೋ ಥರ ಹಾಕ್ತಾರೆ. ಇದು ತುಂಬ ಸಾಂಪ್ರದಾಯಿಕವಾಗಿ ಮಾಡುವಂತಹ ಸಿಹಿ ತಿನಿಸು, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ನಾವು ಇವಾಗ ಹೊರಗಿನ ನೋಡಿ, ಇದು ಶುಂಠಿ ಪುಡಿ ಹಾಕ್ತಾ ಇದ್ದಾಳೆ. ಶುಂಠಿ ಪುಡಿ ಮತ್ತು ಗಸಗಸೆ ಹುರಿದು ಪುಡಿ ಮಾಡಿರೋದನ್ನು ಹಾಕ್ತಾ ಇದ್ದಾಳೆ ಇವಳು. ಇದು ಎರಡು ಅರ್ಧ ಟೀ ಸ್ಪೂನಷ್ಟು, ಎರಡು ಟೀ ಚಿಕ್ಕ ಟೀ ಸ್ಪೂನಷ್ಟು ಶುಂಠಿ ಪುಡಿ ಹಾಕಿದ್ದಾಳೆ. ಏಲಕ್ಕಿ ಮತ್ತು ಗಸಗಸೆ ಹಾಕಿದ್ದು ಸ್ಕಿಪ್ ಮಾಡಿದ್ದಾಳೆ, ಮರ್ತು ಬಿಟ್ಟಿದ್ದಾಳೆ ಹಾಕೋದನ್ನು. ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಮಾದಲಿ ರೆಡಿ ಆಯಿತು. ಸ್ನೇಹಿತರೆ, ನಿಮಗೆ ನೋಡಿ ಈ ಥರ ಹೆಂಗೆ ಕಾಣಿಸುತ್ತೆ ಇವಾಗ ಮಿಕ್ಸಿ ಮಾಡಿ ಎಲ್ಲ ಮಿಕ್ಸ್ ಆದಮೇಲೆ ಈ ಥರ ಕಾಣಿಸುತ್ತೆ. ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ಬೌಲಲ್ಲಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ. ಇದು ತುಂಬ ಹಳೆಯದಾದಂಥ ರೆಸಿಪಿ. ತುಂಬ ಮೊದಲಿನ ಕಾಲದಲ್ಲಿ ಮದುವೆಲೆಲ್ಲ ಇದನ್ನು ಮಾಡಿಸ್ತಾಯಿದ್ರು. ಮನೇಲಿ ಮದುವೆ ಆದರೆ ಇದನ್ನೇ ಮಾಡಿಸ್ತಾ ಇದ್ದಿದ್ದು. ನೋಡಿ ಈ ಥರ ಕಾಣಿಸ್ತಾ ಇದೆ. ಒಂದು ಬೌಲಲ್ಲಿ ಹಾಕ್ಕೊಂಡು ಹಾಲು ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ತುಂಬ ಸಾಂಪ್ರದಾಯಿಕ ಸಾಂಪ್ರದಾಯಿಕವಾಗಿ ಮಾಡುವಂತಹ ರೆಸಿಪಿ ಇದು. ಹಳೆ ಕಾಲದಲ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಮದುವೆ ಮನೇಲಿ ಇದನ್ನೇ ಮಾಡ್ತಾಯಿದ್ರು. ಅವಾಗೆಲ್ಲ ಈ ಥರ ಸ್ವೀಟ್ಗಳೆಲ್ಲ ಇರಲಿಲ್ಲ ನಮ್ಮ ಕಡೆ. ಇದು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ರೆಸಿಪಿ ಅಂತ ಹೇಳ್ಬೋದು. ಪಾರಂಪರಿಕವಾಗಿ ಬಂದಂಥ ರೆಸಿಪಿಗಳು ಈಗ ಹೋಗ್ತಾ ಇದ್ದಾವೆ. ನಾವು ಇವುಗಳನ್ನು ಉಳಿಸಿ ಮನೇಲಿ ಮಾಡಬೇಕು. ಹೆಲ್ದಿ ಆಗಿರೋಂಥ ರೆಸಿಪಿ ನೀವು ಮಾಡ್ಕೊಂಡು ಟೇಸ್ಟ್ ನೋಡಿ ಸ್ನೇಹಿತರೆ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.